ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಶಿವಪೂಜೆ. ಗಜಮಂಟಪದೊಳಗೆ ಗಜರಾಜರೆಲ್ಲರು ಮುತ್ತಿನ ತೋರಣ ಮಂಟಪದೊಳಗೆ ಮಾವನ ಮಗಳು ಮೋಹದರಗಿಣಿ ಸಣ್ಣ ಸಣ್ಣ ಪಾದಕಿಯವಳು. ಕಾರುಣ್ಯ ಮೂರುತಿಗೆ ಪಾಂಡುಕುಮಾರ ಸಾರಥಿಗೆ ಮುತ್ತೋ ಬೇತ್ತುವ ರಾಜರು ನೀವೆಲ್ಲ, ಮುತ್ತೋ ಬೆಳೆಸುವ ರಾಜರು ನೀವೆಲ್ಲ. ತೂಗಿರಿ ರಾಯರ ತೂಗಿರಿ ಗುರುಗಳ ತೂಗಿರಿ ಯದುಕುಲ ತಿಲಕಾರ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಎಪಿಸೋಡ್ಗೆ ಸ್ವಾಗತ. ಸೋಬಾನೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಸುದ್ದಿ ಹಮ್ಮಿಕೊಂಡಿರುವಂಥ ವಿಶೇಷ ಮಾಲಿಕೆ ಮುಂದುವರಿತಾ ಇದೆ. ಇವತ್ತು ನಾವು ಪಂಜದಲ್ಲಿದ್ದೇವೆ. ಐವತ್ತಕ್ಲು ಗ್ರಾಮದ ಶ್ರೀಮತಿ ಪವಿತ್ರ ಹೇಮಂತ್ ದೊಡ್ಡಮನೆಯವರು ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಸೋಬಾನೆ ಹಾಡುಗಳನ್ನು ಕೇಳೋಣ ಬನ್ನಿ. ಪವಿತ್ರಕ್ಕ ನಮಸ್ತೆ.
ನಮಸ್ತೆ ಸರ್.
ಸೋಬಾನೆ ಹಾಡುಗಳ ಎಪಿಸೋಡನ್ನು ತಾವು ಕೂಡ ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಹೌದು,
ಇವತ್ತು ನಿಮ್ಮ ಸೋಬಾನೆ ಹಾಡುಗಳನ್ನು ನಮ್ಮ ವೀಕ್ಷಕರಿಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ತಮ್ಮ ವೈಯಕ್ತಿಕ ಪರಿಚಯವನ್ನು ಮಾಡಿಕೊಡಿ.
ನಾನು ಬಲ್ಪ ಗ್ರಾಮದ ಆಲ್ಕಬೆ ಶೇಷಪ್ಪಗೌಡ ಮತ್ತು ಮೋಹಿನಿ ದಂಪತಿಯ ಪುತ್ರಿ.
ಹ್ಞೂ,
ಇಲ್ಲಿ ಪಂಜ ದೊಡ್ಡಮನೆ ಲಿಂಗಪ್ಪಗೌಡ ಮತ್ತು ಲಕ್ಷ್ಮಿ ಅವರ ಪುತ್ರ ಹೇಮಂತ್ ಇವರಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ.
ಏನು ಮಾಡ್ತಾರೆ ಅವರು?
ಹಸ್ಬೆಂಡ್ ಇಲ್ಲಿ ಆಟೋ ಚಾಲಕರಾಗಿ ಹನ್ನೆರಡು ವರ್ಷದಿಂದ ದುಡಿತಾ ಇದ್ದಾರೆ ಪಂಜದಲ್ಲಿ.
ಹ್ಞೂ ಹ್ಞೂ
ಎರಡು ಮಕ್ಕಳು. ಮಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಮೊರಾರ್ಜಿ ಶಾಲೆ ಉಪ್ಪಿನಂಗಡಿ, ಪಡ್ಡಯೂರು, ಪುತ್ತೂರು, ಇಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಶ್ರೇಯ ಡಿ ಎಚ್ ಅಂತೇಳಿ ಹೆಸರು. ಮಗ ಇಲ್ಲಿ ಪಾಂಡಿಗದ್ದೆ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಮೂರನೇ ಕ್ಲಾಸು. ಆಯ್ತು, ಧನ್ಯ.
ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಯಾವಾಗ ಕಲ್ತ್ರಿ ನೀವು?
ನಾನು ಸಾಧಾರಣ ಇಪ್ಪತ್ತೆರಡು ವರ್ಷ ಆಯಿತು. ನಾನು ಶಾಲೆ ಬಿಟ್ಟ ನಂತರ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಞೂ
ಹದಿನೇಳು ವರ್ಷದಲ್ಲಿ ಹೇಳಬೇಕು ಅಂತೇಳಿ ಇಂಟ್ರೆಸ್ಟಲ್ಲಿ ಹೇಳ್ತಾ ಇದ್ದದ್ದು, ಕಲಿಬೇಕು ಅದು ಎಲ್ಲ ಕಾರ್ಯಕ್ರಮಗಳಿಗೆ ಬೇಕಾದನ್ನು ಹಾಡ್ತಾ ಇದ್ದೇನೆ.
ಹ್ಞೂ ಎಷ್ಟು ಹಾಡಲಿಕ್ಕೆ ಬರುತ್ತೆ?
ಅಥವಾ ಅದೇ ಇಪ್ಪತ್ತು ಇಲ್ಲಿಯಾಗಿ ಎಲ್ಲರಿಗೂ ತವರು ಮನೆಯಲ್ಲಿ ಎಲ್ಲ ಕಡೆ ನಾನೇ ಹೋಗ್ತಾ ಇದ್ದದ್ದು.
ಓಕೆ, ಇಲ್ಲಿ ಎಲ್ಲ ನೀವೇ ಹಾಡ್ತೀರಾ ಈ ಭಾಗದಲ್ಲಿ? ಅಲ್ಲ, ನಿಮ್ಮ ತವರು ಮನೆಯಲ್ಲಿ ಹಾಡ್ತೀರಾ? ಹ್ಞೂ
ಪ್ರತಿ ನನಗೆ ಶೋಭಾನೆ ಅಕ್ಕ ಅಂತೇಳಿ ಹೆಸರು ಹೇಳ್ತಾ ಇದ್ರು ಎಲ್ಲರೂ.
ಹ್ಞೂ ಹ್ಞೂ
ಇಲ್ಲಿ ಅಂದರೆ ಹೆಚ್ಚಾಗಿ ಪರಿಚಯ ಆಗಲಿಲ್ಲ. ಬಂದ ಕೂಡಲೇ ಮಕ್ಕಳು ಅನಾಥ ಕಣ.
ಬಹುಶಃ ನಮ್ಮ ಸೋಬಾನೆ ಇದರಲ್ಲಿ ಕೇಳಿದ ನಂತರ ಕರೆದಾರು.
ಹೌದು ಹೌದು,
ಓಕೆ, ಈ ಸೋಬಾನೆ ಹಾಡುಗಳ ಒಂದು ಪ್ರಾಧಾನ್ಯತೆ ಎಷ್ಟು ನಮ್ಮ ಆಚರಣೆಗಳಲ್ಲಿ?
ಒಳ್ಳೆಯದು. ಪ್ರಾ ಇದು ಶೋಭಾನೆ ಅಲ್ಲದೆ ಸಾಂಪ್ರದಾಯಿಕವಾಗಿ ಕೂಡ ಮಾಡಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ. ಅಂದರೆ ಶಾಸ್ತ್ರಗಳನ್ನು ಬಿಡ್ತಾ ಇದ್ದಾರೆ ಈಗ. ಶೋಭಾನೆಯನ್ನು ಹೇಗೆ ಬಿಡ್ತಾ ಇದ್ದಾರೋ ಶಾಸ್ತ್ರಗಳನ್ನು ಕೂಡ ಹಾಗೆ ಬಿಡ್ತಾ ಇದ್ದಾರೆ. ಎಲ್ಲ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ ಶೋಭಾನೆ ಹಾಡೋದಾದ ಕ್ರಮವನ್ನು ಅರ್ಜೆಂಟು ಬೇಡ ಸಾಕು ಸಾಕು ಅಂತ ಅಲ್ಲಿಗೆ ನಿಲ್ಲಿಸಿ ನಮ್ಮ ಒಂದು ಈಗ ನಾನು ಶೋಭಾನೆ ಸೊಗಡಿನಲ್ಲಿ ಒಂದು ಕೇಳ್ತಾ ಇದ್ದೇನೆ. ಅಂದರೆ ಅಕ್ಕಿ ಇದು ಎಣ್ಣೆ ಅರಿಶಿನ ಶಾಸ್ತ್ರವನ್ನು ಕೂತುಗೊಳಿಸಿಗೆ ಮುಂಚೆ ನಾವು ಭೂಮಿ ಹಾಗೆ ಹಸೆ ಬರೆದು ಕೂತುಗೊಳಿಸಬೇಕು ಅಂತ ಹೇಳುವಂಥದ್ದು ಒಂದು ಕ್ರಮ ಉಂಟು. ಈಗ ಅರ್ಜೆಂಟಿಗಾಗಿ ಎಲ್ಲ ಬಿಡ್ತಾ ಇದ್ದಾರೆ, ಅದು ಕ್ರಮ ಉಂಟು, ಮಾಡಲೇಬೇಕು. ಆದರೆ ಅದಕ್ಕೊಂದು ಎಣ್ಣೆ ಅರಿಶಿನ ಶಾಸ್ತ್ರಕ್ಕೆ ಒಂದು ಕ್ರಮ ಅಂತಲೇ ಬರಬೇಕಾದ್ರೆ ಆದರೆ ಅದನ್ನು ಮಾಡಬೇಕು ಅಂತ ಹೇಳುವಂಥದ್ದು ಒಂದು ನನ್ನ ಅನಿಸಿಕೆ.
ಇದು ಪವಿತ್ರಕನ ಮಾತುಗಳು. ಇನ್ನೊಬ್ಬರ ಸೋಬಾನೆ ಹಾಡುಗಳನ್ನು ಕೇಳೋಣ.
ಈಗ ನಾನು ಗುಂಬ ಪೂಜೆಯ ಹಾಡು ಎಲ್ಲರೂ ಹೇಳಿದ್ದಾರೆ, ಆದರೂ ಎಲ್ಲ ಎರಡೆರಡು ಇದರಲ್ಲಿ ಹೇಳ್ತಾ ಇದ್ದೇನೆ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಶಿವಪೂಜೆ ಶಿವಪೂಜೆ ಶಿವಗಿರಳಿ ದೇವಪೂಜೆ ದೇವಗಿರಳಿ, ಕಾಗೆ ಮೋಟದ ನೀರು ಜೋಗಿ ಸುಳಿಯದ ನೀರು, ಪಚೆ ಪಾತಳದ ಬಣ್ಣೀರು, ಗಂಗೆ ಗೌರಮ್ಮನ ಗುಂಬ ಪೂಜೆ. ಎರಡೇಳೆ ಎರಡಡಿಕೆ ಎರಡು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಶಿವಪೂಜೆ. ಗಂಗೆ ಗೌರಮ್ಮನ ಶಿವಪೂಜೆ ಮಾಡುವಾಗ ಆಕಾಶದ ಗಂಟೆ ಘಣಿರೆಂದು, ಆಕಾಶದ ಗಂಟೆ ಘಣಿರೆಂದು ಕೇಳಲು, ಗಂಧದ ಹೊಗೆಯು ಘಮ ಘಮ, ಗಂಗೆ ಗೌರಮ್ಮನ ಗುಂಬ ಪೂಜೆ. ಮೂರೇಳೆ ಮೂರಡಿಕೆ ಮೂರು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಶಿವಪೂಜೆ. ಶಿವಪೂಜೆ ಶಿವಗಿರಳಿ ದೇವಪೂಜೆ ದೇವಗಿರಳಿ, ಕಾಗೆ ಮೊಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚೆ ಪಾತಳದ ಪನ್ನೀರು, ಗಂಗೆ ಗೌರಮ್ಮನ ಗುಂಬ ಪೂಜೆ. ನಾಲ್ಕೇಳೆ ನಾಲ್ಕಡಿಕೆ ನಾಲ್ಕು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಶಿವಪೂಜೆ. ಗಂಗೆ ಗೌರಮ್ಮನ ಶಿವಪೂಜೆ ಮಾಡುವಾಗ ಆಕಾಶದ ಘಂಟೆ ಗಣಿರೆಂದು, ಆಕಾಶದ ಗಂಟೆ ಗಣಿರೆಂದು ಕೇಳಲು, ಕರ್ಪೂರದ ಹೊಗೆಯು ಘಮ ಘಮ, ಗಂಗೆ ಗೌರಮ್ಮನ ಗುಂಬ ಪೂಜೆ. ತಂದೆಯವರು ಕಟ್ಟಿಸಿದ ತೆಂಗಿನ ಮರವುಂಟು, ಸುತ್ತು ಬರುವಂದ್ರೆ ಗಿರಿ ದೂರ, ಗಿರಿ ದೂರ ಸ್ವಾಮಿಯವರೇ, ಮಠ ದೂರ ಸ್ವಾಮಿಯವರೇ, ದೂರಂದ ಕೈ ಎತ್ತಿ ಶರಣೆಂದು, ತಾಯಿಯವರು ಕಟ್ಟಿಸಿದ ಬಾವಿಯ ಕಟ್ಟೆಂಟು ಸುತ್ತು ಬರುವಂದ್ರೆ ಗಿರಿ ದೂರ, ಗಿರಿ ದೂರ ಸ್ವಾಮಿಯವರೇ, ಮಠ ದೂರ ಸ್ವಾಮಿಯವರೇ, ದೂರಂದ ಕೈ ಎತ್ತಿ ಶರಣೆಂದು. ಈಗ ಸ್ನಾನ ಮಾಡಿ ಬರುವಾಗ ಹೇಳುವಂಥ ಹುಡುಗಿಗೆ ಹೇಳುವಂಥ ಹಾಡು. ಗಜಮಂಟಪದೊಳಗೆ ಗಜರಾಜರೆಲ್ಲರೂ ಮುತ್ತಿನ ತೋರಣ ಮಂಟಪದೊಳಗೆ ಪಟ್ಟೆ ಸೀರೆಯ ನುಟ್ಟು ಬೆಳ್ಳಿ ರವಿಕೆಯ ತೊಟ್ಟು ಹೊರಕೇದಗೆ ಮಿಂದು ನಿಂತಿರುವ ಸೀತೆಗೆ ಶೃಂಗಾರದಾರತಿಯ ಬೆಳಗಿರೆ. ಹಳದಿ ಮಂಟಪದೊಳಗೆ ವರದ ಪಾಂಡವರೆಲ್ಲರೂ ಬಾಲಕಿ ಬಾಲ ಸರವಣ್ಣೆ ಹಿಡಿದು ಹಸ್ತರಾಜರೆಲ್ಲ ವಿಸ್ತಾರದಲ್ಲಿ ನಿಂತು ವಿಸ್ತಾರದಾರತಿಯ ಬೆಳಗಿರೆ. ಐವರು ಸತಿಯರು ಪನ್ನೀರುಗಳ ತರಿಸಿ ರಾಜಾಂಗಣಕ್ಕೆ ಪನ್ನೀರ ಸೆಳೆದು ಪಂಜಾರದಾರತಿಯ ಬೆಳಗಿರೆ ಶೋಭನೆ. ಈಗ ಸ್ನಾನ ಮಾಡಿ ಬಂದು ಕಾಲು ತೊಳೆಯುವಂಥ ಹಾಡು. ಮಾವನ ಮಗಳು ಮೋಹದರಗಿಣಿ ಸಣ್ಣ ಸಣ್ಣ ಪಾದಕಿಯವಳು ಸಣ್ಣಕ್ಕಿ ಬಯಲಲ್ಲಿ ಓಡೋಡಿ ಬಂದು ಬೆಳ್ಳಿಯ ಸಿರಿಗಿಂಡಿಯ ಹಿಡಿದು ಪಚೆ ಪಾತಳದ ಪನ್ನೀರ ತಂದು ಶ್ರೀಕೃಷ್ಣ ರುಕ್ಮಿಯರ ಪಾದ ತೊಳೆಯುವಳು. ಅತ್ತೆಯ ಮಗಳು ಹಿಮಚರಗಿಣಿ ಸಣ್ಣ ಸಣ್ಣ ಪಾದಕಿಯವಳು ಸಣ್ಣಕ್ಕಿ ಬಯಲಲ್ಲಿ ಓಡೋಡಿ ಬಂದು ಬೆಳ್ಳಿಯ ಸಿರಿಗಿಂಡಿಯ ಹಿಡಿದು ಪಚೆ ಪಾತಳದ ಪನ್ನೀರ ತಂದು ಶ್ರೀಕೃಷ್ಣ ರುಕ್ಮಿಯರ ಪಾದ ತೊಳೆಯುವಳು. ಅಣ್ಣನ ಮಗಳು ಹಿಮಚರಗಿಣಿ ಸಣ್ಣ ಸಣ್ಣ ಪಾದಕಿಯವಳು ಸಣ್ಣಕ್ಕಿ ಬಯಲಲ್ಲಿ ಓಡೋಡಿ ಬಂದು ಬೆಳ್ಳಿಯ ಸಿರಿಗಿಂಡಿಯ ಹಿಡಿದು ಪಚೆ ಪಾತಳದ ಪನ್ನೀರ ತಂದು ಶ್ರೀಕೃಷ್ಣ ರುಕ್ಮಿಯರ ಪಾದ ತೊಳೆಯುವಳು. ಶೋಭನೆ.
ಈಗ ಗಂಡ ಹೆಂಡತಿಗೆ ಹೇಳುವಂಥ ಶೋಭಣೆ.
ಕಾರುಣ್ಯ ಮೂರುತಿಗೆ ಪಾಂಡುಕುಮಾರ ಸಾರಥಿಗೆ ವೇದ ವೇದ್ಯೆಗೆ ಯದುಕುಲ ತಿಲಕಗೆ ಭೂರಿ ವೈಭವಗೆ ಶ್ರೀರಾಮ ಜಾನಕಿಗೆ ಮುತ್ತಿನಾರತಿಯ ಬೆಳಗಿರೆ. ದಕ್ಷಾಹರಣ ಸಕಳಗೆ ದ್ರೌಪದಿಗಕ್ಷಯ ವಿತ್ತವಗೆ ಯಕ್ಷ ಸೂರ್ಯಗೆ ಯದುಕುಲ ತಿಲಕಗೆ ಮೋಕ್ಷದಾಯಕಗೆ ಶ್ರೀರಾಮ ಜಾನಕಿಗೆ ನೀಲಾದಾರತಿಯ ಬೆಳಗಿರೆ. ಪೂತನಿ ಜಂಬನಿಗೆ ವಸುದೀಸ ಸಾತ್ಯಕಿ ಕುಂದವಗೆ ಮಾರುತಿ ಲಂಕೆಗೆ ಮದನನ ತಡಿದವಗೆ ಸೇತುವೆ ಭವಕ್ಕೆ ಶ್ರೀರಾಮ ಜಾನಕಿಗೆ ಹರಳಿ ನಾರತಿಯ ಬೆಳಗಿರೆ. ವರಸಿಂಗಪುರದೊಳಗೆ ತಾ ಬಂದು ಲೀಲೆಯ ನಿಲ್ಲಿಸಿದವಗೆ ವರನ ಭಕ್ತರಿಗೆಲ್ಲ ಒಳಿದು ಎಷ್ಟವ ತಾಳಿ ಬಿಡದೆ ಪಾಲಿಪ ಪರಿಯೇ ಶ್ರೀರಾಮ ಜಾನಕಿಗೆ ಮಾಣಿಕ್ಯದಾರತಿಯ ಬೆಳಗಿರೆ. ಪುಂಡರೀಕಾಕ್ಷಗೆ ಬಾಯೋಳು ಬ್ರಹ್ಮಾಂಡವ ತೋರಿದವಗೆ ಅಂಗೈಯೊಳಗೆ ಗಂಗೆಯ ಪಡಿದವಗೆ ತುಂಗಾ ವಿಕ್ರಮಗೆ ಶ್ರೀರಾಮ ಜಾನಕಿಗೆ ನೂತನದಾರತಿಯ ಬೆಳಗಿರೆ ಶೋಭನೆ.
ಈಗ ಅಕ್ಕಿ ಆರತಿ.
ಮುತ್ತೋ ಬೇತ್ತುವ ರಾಜರು ನೀವೆಲ್ಲ, ಮುತ್ತೋ ಬೆಳೆಸುವ ರಾಜರು ನೀವೆಲ್ಲ, ಮುತ್ತು ಬಿತ್ತಿ ಬೆಳೆದಂತ ಬಯಲಲ್ಲಿ ಮುತ್ತಿನ ತೆನೆಕೆಯ ಕೊಯ್ದು ರಾಜ ಕನ್ಯವರ ತಲೆ ಮೇಲಿರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೆಸ ಚೆಲ್ಲಿರೋ. ಹವಳ ಬೇತುವ ರಾಜರು ನೀವೆಲ್ಲ, ಹವಳ ಬೆಳೆಸುವ ರಾಜರು ನೀವೆಲ್ಲ, ಹವಳ ಬಿತ್ತಿ ಬೆಳೆದಂತ ಬಯಲಲ್ಲಿ ಹವಳದ ತೆನೆಕೆಯ ಕೊಯ್ದು ರಾಜ ಕನ್ಯವರ ತಲೆ ಮೇಲಿರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೆಸ ಚೆಲ್ಲಿರೋ.
ರತ್ನ ಬೇತುವ ರಾಜರು ನೀವೆಲ್ಲ, ರತ್ನ ಬೆಳೆಸುವ ರಾಜರು ನೀವೆಲ್ಲ. ರತ್ನ ಬಿತ್ತಿ ಬೆಳೆದಂತ ಬಯಲಲ್ಲಿ ರತ್ನದ ತೆನೆಕೆಯ ಕೊಯ್ದು ರಾಜ ಕನ್ಯವರ ತಲೆ ಮೇಲಿರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೆಸ ಚೆಲ್ಲಿರೋ.
ಈಗ ಜೋಗುಳ ಹಾಡು.
ತೂಗಿರಿ ರಾಯರ ತೂಗಿರಿ ಗುರುಗಳ ತೂಗಿರಿ ಯದುಕುಲ ತಿಲಕಾರ, ತೂಗಿರಿ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರಿ ಗುರು ರಾಘವೇಂದ್ರರ. ತೂಗಿರಿ ರಾಯರ ತೂಗಿರಿ ಗುರುಗಳ ತೂಗಿರಿ ಯದುಕುಲ ತಿಲಕಾರ, ತೂಗಿರಿ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರಿ ಗುರು ರಾಘವೇಂದ್ರರ. ಕುಂದನಮಯವಾದ ಚಂದದ ತೊಟ್ಟಿಲೊಲ ನಂದಿದ ಮಳಗ್ಯರ ತೂಗೀರೆ, ಕುಂದನಮಯವಾದ ಚಂದದ ತೊಟ್ಟಿಲೊಲ ನಂದಿದ ಮಳಗ್ಯರ ತೂಗೀರೆ. ನಂದನ ಕಂದ ಮುಕುಂದ ಗೋವಿಂದನ ಅಂದದಿ ಭಜಿಪರ ತೂಗೀರೆ, ನಂದನ ಕಂದ ಮುಕುಂದ ಗೋವಿಂದನ ಅಂದದಿ ಭಜಿಪರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯದುಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ಶುದ್ಧ ಸಂಕಲ್ಪದಿ ಬದ್ಧ ನಿಜ ಭಕ್ತರ ಯೋಗೀಶ ವಂದ್ಯರ ತೂಗೀರೆ, ಶುದ್ಧ ಸಂಕಲ್ಪದಿ ಬದ್ಧ ನಿಜ ಭಕ್ತರ ಯೋಗೀಶ ವಂದ್ಯರ ತೂಗೀರೆ. ಭಜಕ ಜನರು ತಮ್ಮ ಭಜನೆಯ ಮಾಡಲು ಜಗತ್ತೆಯ ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪಾದ ಭಜನೆ ಮಲ್ಪರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯದುಕುಲ ತಿಲಕಾರ, ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ.
ಆ ವೀಕ್ಷಕರೇ, ಪವಿತ್ರ ಹೇಮಂತ್ ದೊಡ್ಡಮನೆಯವರ ಸೋಬಾನೆ ಹಾಡುಗಳನ್ನು, ಜೋಗುಳ ಹಾಡುಗಳನ್ನು ಕೇಳಿದ್ದೀರಿ. ನಾವು ನೀವು ನಮ್ಮ ಈ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಹೌದು,
ಏನು ಇದರ ಬಗ್ಗೆ ಅಭಿಪ್ರಾಯ?
ಒಳ್ಳೆಯದಾಯಿತು. ಎಲ್ಲ ಯಾರಿಗೂ ಗೊತ್ತಿಲ್ಲದ ಹಾಡುಗಳನ್ನು ಕೇಳಿ ತಿಳ್ಕೊಳ್ಬೋದು.
ಹ್ಞೂ
ಹಾಗೆ ನನಗೂ ಒಂದು ಹಾಗೆ ಅನುಭವ ಆಯಿತು.
ಓಕೆ, ಜೊತೆಗೆ ನೀವು ಕಲ್ತ್ರಿ, ನೀವು ಇದನ್ನು ಮುಂದಿನ ತಲೆಮಾರಿಗೆ ಅಥವಾ ನಿಮ್ಮ ಗೆಳೆಯ ಗೆಳತಿಯರಿಗಿರ್ಬೋದು, ಯುವ ಪೀಳಿಗೆಗೆ ದಾಟಿಸುವ ಪ್ರಯತ್ನ ಮಾಡ್ತಾ ಇದ್ದೀರಾ?
ಹಾಗೆ ಹಾಂ ಮುಂದೆ
ಕಲಿಸುವ ಕೆಲಸ?
ಕಲಿಸುವುದು ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಈಗಿನ ಕಾಲದಲ್ಲಿ, ಯಾರು ಕೂಡ ಕೇಳೋರಿಲ್ಲ. ಈಗ ಯಾರಾದರೂ ಹಳ ಹಳಬರೇ ಹೇಳುವುದು. ಈಗ ನಾನೊಂದು ಹಂಗೆ ಇಂಟ್ರೆಸ್ಟಲ್ಲಿ ಅದೇ ಹದಿನೇಳು ವರ್ಷದಿಂದಲೇ ಕಲ್ತಿದ್ದೇನೆ ಹೇಳಬೇಕು ಅಂತೇಳಿ.
ಓಕೆ, ಒಳ್ಳೆಯದು. ಪ್ರಿಯ ವೀಕ್ಷಕರೇ, ಇದುವರೆಗೆ ಸೋಬಾನೆ ಹಾಡುಗಳನ್ನು ಹಾಡಿರುವಂಥ ಶ್ರೀಮತಿ ಪವಿತ್ರ ಹೇಮಂತ್ ದೊಡ್ಡಮನೆಯವರಿಗೆ ನಮ್ಮ ಚಾನೆಲ್ ಪರವಾಗಿ ಕೃತಜ್ಞತೆಗಳು.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಮುಂದೆ ಇನ್ನೊಂದು ಸೋಬಾನೆ ಸೊಗಡು ಸಂಚಿಕೆಯೊಂದಿಗೆ ಭೇಟಿಗೆ ಆಗೋಣ. ಯತೀಶ್ ಕದ್ರಾ ಮತ್ತು ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.